ನಿಂಬೆ ಬೆಳೆಗಾರ ರೈತರಿಗೆಲ್ಲ ನಮಸ್ಕಾರ. ನಾನು ಇವತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಔಷಧಿ ಮತ್ತು ಗೊಬ್ಬರವನ್ನು ಬಳಸಿದ ನಂತರ ಆ ಗಿಡದೊಳಗೆ ಏನೇನು ಬದಲಾವಣೆ ಆಗೈತಿ, ಏನೇನಿಲ್ಲ, ಮತ್ತು ಯಾವ ಥರ ಹೂ ಬಂದೈತಿ, ಯಾವ ಥರ ಕಾಯಿ ಆಗೈತಿ ಅನ್ನೋದನ್ನು ರೈತರೇ ಖುದ್ದಾಗಿ ಸ್ವವಿವರವಾಗಿ ತಿಳಿಸ್ಕೊಡ್ತಾರೆ. ಅದನ್ನೆಲ್ಲ ನೋಡಬೇಕಾಗಿ ವಿನಂತಿ. ಮತ್ತು ನಮ್ಮ ಔಷಧಿ ಈ ಗಿಡಗಳಿಗೆ ಒಂದೂವರೆ ತಿಂಗಳ ಹಿಂದೆ ಬಳಸ್ಯಾರ. ಬಳಸಿದ ನಂತರ ಗಿಡ ಪೂರ್ತಿ ಹಚ್ಚ ಹಸಿರಾಗಿ ಚಿಗ್ತೈತಿ. ಈ ಗಿಡಗಳು ಸಿಡಿ ರೋಗದಿಂದ ಒಣಗಾಕತ್ತಿದ್ದು, ಈಗೇನು ಎಲ್ಲಿ ಸಿಡಿ ರೋಗ ಇಲ್ಲ, ಎಲ್ಲದರಲ್ಲೂ ಹೊಸ ಚಿಗುರನ್ನು ಬರಾಕತ್ತಿದ್ದನ್ನು ತಾವು ನೋಡ್ಬೋದು. ಈಗ ಗಿಡದ ತುಂಬೆಲ್ಲ ಸಾಕಷ್ಟು ಹೂ ಬಂದೈತಿ, ಅದ್ರ ಜೊತೆ ಜೊತೆಗೇನು ಕಾಯಿನೂ ಐತಿ. ಮತ್ತು ಇದ್ದ ಕಾಯಿನೂ ಸೈಜಾಗಿ ಒಳ್ಳೆ ಶೈನಿಂಗ್ಲಿಂತ ಹೊಳಿತೈತಿ. ಇದನ್ನೆಲ್ಲ ಈಗ ರೈತರು ಸರ್ವಿಸ್ ವಿವರವಾಗಿ ತಿಳಿಸ್ಕೊಡ್ತಾರೆ, ಗಮನಿಸ್ರಿ. ತಾವೆಲ್ಲರೂ ರೈತರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಇದನ್ನು ನಿಂಬೆ ಬೆಳೆಯ ರೈತರಿಗೆ ತಲುಪಿಸ್ರಿ ಅಂತ ವಿನಂತಿ. ಈ ವಿಡಿಯೋನ ರೈತರು ಪೂರ್ಣವಾಗಿ ಸಂಪೂರ್ಣವಾಗಿ ನೋಡಿದರೆ ಮಾತ್ರ ಏನೇನು ಮಾಡ್ಯಾರ ಏನೇನಿಲ್ಲ ಅನ್ನೋದು ತಿಳಿತೈತಿ. ಆದ್ದರಿಂದ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ನಾನು ಹಾಕುವಂಥ ಮುಂದಿನ ವಿಡಿಯೋ ತಮಗೆ ಬರ್ತೈತಿ, ಅದನ್ನ ನೋಡಿ ಮತ್ತಿಷ್ಟು ರೈತರಿಗೆ ಅದನ್ನು ತಿಳಿಸ್ಬೋದು. ಇದರಿಂದ ರೈತರಿಗೆ ಅನುಕೂಲ ಐತಿ. ಅದರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡಿರಿ. ಈ ಗಿಡಗಳು ಇಲ್ಲೇ ಬಸವನ ಬಾಗೇವಾಡಿ ಹತ್ತಿರ ಇರುವ 84ದಲ್ಲಿ ಊರಾಗದವು. ಆ ರೈತರು ಒಂದು ತಿಂಗಳ ಹಿಂದೆ ಬಳಸಿ ಅದರೊಳಗೆ ಎಲ್ಲ ಯಶಸ್ವಿಯಾಗಿ ಉತ್ತಮ ಬೆಳೆ ತೆಗಿತಾ ಇದ್ದಾರೆ. ಅದ್ರ ಬಗ್ಗೆ ಈಗ ಈ ರೈತರು ಸಂಪೂರ್ಣವಾಗಿ ವಿವರವಾಗಿ ಹೇಳ್ತಾರೆ, ನೋಡಿರಿ.
ಯಾವ ಊರು ಸರ್ ಇದು?
ಇದು 84 ರೀ ಸರ್.
ಮುಂದೆ ಬರ್ರಿ ಕ್ಯಾರ್.
ಹೌದಾ? ಎಷ್ಟು ವರ್ಷ ಅದಾವ ಗಿಡ?
ಗಿಡ ಒಂದು 24 ವರ್ಷದ ಗಿಡ ಅದಾವ ರೀ.
24 ವರ್ಷ ಅದಾವ ರೀ. ಏನು ಔಷಧ ಹಾಕ್ತೀರಿ ಇದಕ್ಕೆ?
ಸರ, ಇಲ್ಲಿ ಸರ್ ಕೊಟ್ಟಿದ್ದ ಪ್ರಾಡಕ್ಟ್ ಹಾಕಿದ್ರಿಂದ ಗಿಡ ಡೆವಲಪ್ಮೆಂಟ್ ಆಗೈತೆ ರೀ.
ಹ್ಞೂ ರೀ.
ಆಮೇಲೆ ಗಿಡ ಸಿಡಿ ಹೊಡ್ಯಾಕತ್ತೈತೆ ರೀ.
ಹ್ಞೂ ರೀ.
ಅದು ಕಡಿಮೆ ಆಗಿ ಈಗ ಚಿಗಿದು ಹೂವು ಕಾಯಿ ಶೈನಿಂಗ್ ಬರಾಕತ್ತದ ರೀ.
ಹ್ಞೂ.
ಈಗೆಲ್ಲ ನೋಡಿರಿ, ಇದೆಲ್ಲ ಫುಲ್ ಇಂಪ್ರೂವ್ಮೆಂಟ್ ಆಗೈತೆ ರೀ.
ಇಂಪ್ರೂವ್ಮೆಂಟ್ ಆಗ್ಯದ.
ಹ್ಞೂ ರೀ.
ಹ್ಞೂ. ಇಡೀ ರೋಗ ಅದು ಬರೋದು ಕಮ್ಮಿ ಆಗ್ಯದ ರೀ?
ಹಾಂ, ಕಡಿಮೆ ಆಗ್ಯದ ರೀ.
ಕಾಯಿ ಫುಲ್ ನಿಮ್ಗೆ ಫುಲ್ ಹಿಡ್ದದ ಕಾಯಿ?
ಹಾಂ, ಕಾಯಿ ಹಿಡ್ಯಾಕತ್ತದಲ್ಲ ರೀ ಸರ್.
ಈ ಔಷಧ ಹಾಕೋದ್ರಿಂದ ನಿಮ್ಮ ಗಿಡಗಳೆಲ್ಲ ಇಂಪ್ರೂವ್ಮೆಂಟ್ ಆಗ್ಯಾವ ರೀ.
ಹಾಂ, ಇಂಪ್ರೂವ್ಮೆಂಟ್ ಆಗೈತೆ.
ಈಗ ಹೊಸ ಹೂ ಬರಾತದ್ರಿ.
ಹಾಂ, ಬರ್ಲಾಕತ್ತಲ್ಲ ರೀ ಸರ್ ಹೂ ಐತಲ್ಲ.
ಹಾಂ,
ತಂದ್ರಪ್ಪ ಹ್ಞೂ ಕಾಯಿ
ಈಗ ಮತ್ತೆ ನಿಮ್ಮ ಗಿಡದೊಳಗೆ ಏನೇನು ಚೇಂಜ್ ಆಗ್ಯದ ರೀ ಅಣ್ಣಾರ?
ಸರ್, ಗಿಡ ಡೆವಲಪ್ಮೆಂಟ್ ಆಗೈತೆ ರೀ.
ಹಾಂ ರೀ.
ಆಮೇಲೆ ಹೂವು ಜಾಸ್ತಿ ಬರಾಕತ್ತದ ರೀ.
ಹಾಂ ರೀ.
ಆಮೇಲೆ ಅತಿ ಹೆಚ್ಚಾಗಿ ಗಿಡ ಚಿಗ್ಯಾಕತ್ತದ ರೀ.
ಸಿಗಾಕತ್ತದ ರೀ.
ಹಾಂ ರೀ.
ಈಗ ಫಸ್ಟ್ಗೆ ಔಷಧ ಹಾಕೋಕಿನ್ನ ಮೊದಲು ಹೆಂಗೆ ಹೆಂಗಿತ್ತು ರೀ?
ಔಷಧ ಹಾಕೋಕ್ಕಿಂತ ಮೊದಲು ಫುಲ್ ಏನೂ ಚಿಗ್ಯಾಕತ್ತಿದಿಲ್ಲ ರೀ ಸರ್.
ಹಾಂ ರೀ.
ಏನೇ ನಾವು ಏನೇ ಟ್ರೈ ಮಾಡಿದ್ರು ಒಟ್ಟು ಗಿಡ ಸ್ಟಾಪ್ ಆಲಾಗಲ್ಲಿ ಚಿಗಿಯೋದು.
ಹಾಂ ರೀ. ಒಟ್ಟು ಹೊಸ ಚಿಗುರು ಬರಾಕತ್ತಿದ್ದಿಲ್ಲ ರೀ.
ಹಾಂ, ಹೊಸ ಚಿಗುರು ಬರಾಕತ್ತದ ರೀ. ಈಗ ಹೂವು ಜಾಸ್ತಿ ಬರಾಕತ್ತದ ರೀ.
ಹಾಂ ರೀ.
ಆಮೇಲೆ ಸ್ವಲ್ಪ ರೋಗನೂ ಕಡಿಮೆ ಅನ್ಸಾಕತ್ತದ ರೀ ಸರ್.
ಹಾಂ ರೀ. ಅಲ್ಲ, ರೋಗಿಂದ ಇದು ಆಯ್ತು ರೀ. ಅಂದ್ರೆ ಈಗ ನಿಮ್ಗೆ ಗಿಡ ಒಣಗಾಕತ್ತಿತ್ತಲ್ಲ, ಅದ್ರಲಿಂತ ಅದು ನಿಂತೈತಿ, ಹೊಸ ಚಿಗುರು ಬರಾತೈತಿ ರೀ.
ಹಾಂ, ಬರಾಕತ್ತದ ರೀ ಸರ್.
ಹ್ಞೂ, ಈಗ ಹೊಸ ಹೂವು ಬರಾಕತ್ತೈತೆ ರೀ.
ಹಾಂ, ಹೊಸ ಹೂವು ಬರಾಕತ್ತದ.
ಅಂದ್ರೆ ಕಾಯಿನೂ ಐತಿ, ಹೊಸ ಹೂನು ಬರಾಕತ್ತೈತಿ ರೀ.
ಹಾಂ, ಬರಾಕತ್ತದ.
ನಿಮ್ಗೆ ಒಟ್ಟಾರೆ ಏನೇನು ಅನ್ಸಾಕತ್ತೈತೆ ರೀ ಇದು ಮಾಡಿದ್ರಿಂದ?
ಮಾಡಿದ್ರಿಂದ ನಮ್ಗೆ ಇದು ಒಂದು ಸ್ವಲ್ಪ ಡೆವಲಪ್ಮೆಂಟ್ನ ಅನ್ಸಾಕತ್ತದ ರೀ ಸರ್.
ಹಾಂ, ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ, ಈ ಔಷಧ ಹಾಕೋದ್ರಿಂದ ಗಿಡ ಡೆವಲಪ್ಮೆಂಟ್ ಆಗ್ಲಾಕತ್ತದ ರೀ.
ಹಾಂ ರೀ.
ಸ್ವಲ್ಪ ಇದನ್ನು ಖರ್ಚುನು ಕಡಿಮೆ ಐತ್ರಿ.
ಹಾಂ ರೀ.
ಆಮೇಲೆ ಇದು ಒಂದು ಸ್ವಲ್ಪ ಮಾಡೋದ್ರಿಂದ ರೈತರಿಗೆ ಒಳ್ಳೇದಾಗ್ತದೆ ನಾವು ಹೇಳ್ತೀವಿ.
ಒಳ್ಳೇದಾಕ್ಕದ್ರಿ. ಈಗ ನೀವು ಬಂದಿರುವಂಥ ಸಿಡಿ ರೋಗ ಅದೆಲ್ಲ ಕಡಿಮೆ ಆಗೈತೆ ರೀ.
ಹಾಂ, ಕಡಿಮೆ ಆಗೈತೆ ರೀ ಸರ್.
ಮತ್ತು ಈಗ ನೀವು ಒಟ್ಟು ಹೂ ಬರಲ್ಲಾಗ್ಯನ, ಹೂ ಬರಲ್ಲಾಗ್ಯದ್ರಿ, ಡೆವಲಪ್ಮೆಂಟ್ ಇಲ್ರಿ ಅಂತಿದ್ರಿ, ಅದು ಚೇಂಜ್ ಆಗ್ಯದ್ರಿ ನಿಮ್ಮ ಗಿಡ?
ಹೌದು ರೀ ಸರ್. ಹಾಂ, ಫುಲ್ ಚೇಂಜ್ ಆಗೈತೆ ರೀ.
ಚೇಂಜ್ ಆಗೈತೆ ರೀ.
ಹಾಂ, ಚೇಂಜ್ ಆಗೈತೆ ಕಾಣ್ತದೆ ರೀ.
ಹಾಂ, ಅಲ್ಲ ಈ ಗಿಡ ನೋಡಿಂದ ಭಾಳ ಫರ್ಕ್ ಆಗ್ಯದ ಬಿಡ್ರಿ.
ಹ್ಞೂ ರೀ ಸರ್.
ಹೊಸ ಚಿಗುರು ಭಾಳ ಐತಿ, ಹೂ ಐತಿ.
ಹ್ಞೂ ರೀ ಸರ್.
ಅಂದ್ರೆ ಅದೇ ಈಗ ರೈತ್ರಿಗೆ ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ ಬೇರೆ ರೈತ್ರಿಗೆ ಸ್ವಲ್ಪ ಅನುಕೂಲ ಆಕೈತ್ರಿ, ಅದ್ರ ಸಂಬಂಧ ಕೇಳೋದ್ರಿ.
ಹಾಂ ರೀ. ಹಾಂ, ಏನಿಲ್ಲ ರೀ ಸರ್, ಎಲ್ಲರೂ ಇದನ್ನು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ರೀ ನಾವು ಇಳುವರಿಯನ್ನು ಹೆಚ್ಚಿಗೆ ಮಾಡ್ಕೋಬೋದು ರೀ. ಇದು ನಿಂಬೆ ಗಿಡದಾಗ ರೀ
ಹಾಂ ಹಾಂ, ಹೂ ಐತ್ರಿ ಈ ಸದ ಗಿಡ ತುಂಬ ಹೂ ಐತಿ, ಕಾಯಿನೂ ಐತಿ.
ಕಾಯಿನೂ ಐತಿ, ಹೂನೂ ಐತಿ ರೀ, ಗಿಡನೂ ಚಿಗಿದು ಐತಿ ರೀ ಸರ್.
ಹಾಂ,
ಹೂವು ಏನೋ ಉದುರಿಲ್ಲ ರೀ ಏನು ಜಾಸ್ತಿ.
ಹಾಂ, ಹೂದ್ರಿ ರೀ.
ಒಟ್ಟು ಇದು ನಿಮ್ಗೆ ಚಲೋ ಅನ್ಸ್ಯದ್ರಿ.
ಹಾಂ, ಚಲೋ ಆಗೈತೆ ರೀ ಸರ್. ಸ್ವಲ್ಪ ಕಾಯಿ ದಪ್ಪ ಆಗ್ಬೇಕು ನೋಡಿರಿ.
ಈಗ ನಾವು ಇಲ್ಲ ಇಲ್ರಿ, ಈಗ ನೀವು ಏನಾದ್ರು ಹಾಕಿರಲ್ಲ ಅದಕ್ಕೆ ದಪ್ಪ ಆಕೈತ್ರಿ ಕಾಯಿ.
ಇದು ಅತಿ ಹೆಚ್ಚಾಗಿ ಕಾಯಿ ಹಿಡಿದ್ರಿಂದ ಕಾಯಿ ಸಹ. ಹಾಂ ರೀ.
ಹೊಸ ಚಿಗುರು ರಗಡ್ ಬಂದೈತ್ರಿ.
ಹಾಂ, ರಗಡ್ ಐತೆ.
ಕಾಯಿ ನೋಡಿ ಸುರ್ಬಿದ್ದೈತಿ.
ಇಲ್ಲೇನೋ ಬರ್ರಿ ಕಾಯಿದು.
ಏ, ಈ ಗಿಡದಾಗಾರ ಏನು ನೋಡ್ರಿ ಇಲ್ಲಿ.
ಏ, ಇಲ್ಲಿ ನೋಡಿ ಬರ್ರಿ ನೀವು ಇಲ್ಲಿ.